ಯಾರೋ ಸಿಗವಲ್ರಿ ಚಾ ಕುಡಿಯಾಕ, ಏನ್ ಮಾಡ್ಬೇಕು ಅನ್ನೋದು ತಿಳಿಯವಲ್ದು. ಯಾವ ನಮಸ್ಕಾರಪ್ಪ ದತ್ತಣ್ಣರ, ನಮಸ್ಕಾರ. ನಾವು
ನಮಸ್ಕಾರ ನಮಸ್ಕಾರ. ಏ ಪೂಜಾರಿ.
ಬಾ, ಚಾ ಕುಡ್ಕೋನ.
ಬಾ. ಇದೇನಪ್ಪ, ಇದೇನು ಇವತ್ತು ಏನ್ ಬಂದತ್ತಪ್ಪ ಇದು?
ಬಾರೋ, ಏಟ್ ತಿಂತೀಯ ಅವನವನು, ಬಾ.
ಕರೆವನ್ನ ಸುಳ್ಳ.
ಬಂದ್ಬಿಡ ಎದ್ದ. ಏ ಬಾ ಬಾ, ನೀನು ಸುಮ್ ಬಾ, ಪಟ್ಟ ಬಾ, ಪಟ್ಟ ಬಾ.
ನೋಡ್ ಮತ್ತೆ.
ಜಾಲ್ಯಾರ ಅಂಗಡಿಯಾಗ ಏವನ್ನ ಖಾರ ಸಿಗತ್ತ, ಅಲ್ಲೇ ಖಾರ ತಿಂದು ಬರಂಬಾ ಈಗ ಪಟ್ನ.
ಕರೆ ಹೋದ್ರೆ ತಿನ್ನಿಸ್ತೀನ ಪಾಪ್ರೆ, ಮತ್ತೆ ಹೋಗಿಂದ ನಮ್ಮ ಬರ ಹೋಮ.
ಏ ಪಕ್ಕ ತಿನ್ನಿಸ್ತೀನಿ ಬಾರೋ, ಕೊಡ್ಲಿ ಲಕ್ಷ ತೆಗೆದು ಬಾ ಪಟ್ನ, ಬಾ ಪಟ್ನ. ಕರಿ ಕರಿ, ಯಾರನ್ನ ಕರಿತಿ ಕರ್ಕೊಂಬಾ. ಏ ಮಾಲಕ್ ನಾನು ಈಗ ಕುದುರ್ಲೆ ಬೇಡ, ಮಾಲಕ್ ನಾನು.
ಬಾ ಬಾ ಬಾ, ಬರ್ರಿ ಬರ್ರಿ ಮಾಲಕ್ರ ಬರ್ರಿ.
ಹಾ ಇದಪ್ಪ, ಬಿಡ ಬಿಡ, ಏನ್ ತಿಂತಿ ತಿನ್ನಂತ ಅವನು ಇವತ್ತು ತಿಂದು ಕಕ್ಕೊಂಬಿಡಂತೀರಿ ಅಲ್ಲೇ.
ಮಾಲಕ್ರ.
ಕಾಬು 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 ಕಾಬು, ಬಡ ಬಡ ನಡಿ. ಖಾರ ಮತ್ತೆ ಖಾಲಿ ಆಗ್ಬಿಡ್ತಾವ ಅವ್ರ ಅಂಗಡಿಯಾಗ. ಏವನ್ ಖಾರ ಏನೋ. ಹಾ ಅಮ್ಮ, ನಮಸ್ಕಾರ ಅಮ್ಮ.
ಬಾ ಬಾ, ಬಿಡಮ್ಮ, ಚಾ ಕುಡ್ಕಂತ ಬಾ.
ಬಾ ಬಾ ಬಾ, ನಾಷ್ಟ ಮಾಡು ಬಾ. ಏಟ್ ತಿಂತಿ ತಿನ್ನಂತೆ. ಅಯ್ಯ, ಗುತ್ತೇಶ್ವರ ಹೋಟೆಲ್ ಅಂದ್ರೆ ಏನ್ ಮಾಡಿ ನೀನು? ಬರೀ ಖಾರ ತಿನ್ಬೇಕ ಅಂಗಡಿಯಾಗ.
ಸಾಕು ಬಾ, ಎಣ್ಣೆ ಕಾದತ್ತೆ. ಸಾಕು ಬಾ, ಎಣ್ಣೆ ಕಾದತ್ತೆ.
ಹಾ, ಬಿಸಿ ಮಿರ್ಚಿ ಯಾಕಪ್ಪ ಇವ್ರಿಗೆ? ಒಂದೊಂದು ಡಜನ್ ಕೊಟ್ಬಿಡು, ಅವ್ರು ತಿನ್ಲಿ ಗಾವನಾಗಿ.
ಸಾವ್ಕಾರ ಬಂದ್ರ ನೋಡಪ್ಪ, ಸಾವ್ಕಾರ ಏನು?
ಮಲ್ಲಪ್ಪ, ಏನೇನೈತಪ್ಪ?
ಖಾರ, ಮಂಡಕ್ಕಿ, ಮಿರ್ಚಿ, ಗಿರ್ಮಿಟ.
ಮಿರ್ಚಿ ಬೇಸಿ.
ಗಿರ್ಮಿಟ್ ಬೇಡ, ಖಾರ ತಿನ್ಬೇಕಂತನ ಬಂದೀವಿ ನಿಮ್ಮ ಅಂಗಡಿಗೆ, ಅಲ್ಲಿಂತ್ರ ಇಲ್ಲಿಗೆ. ಖಾರನ ಹಾಕಿ ಎಲ್ಲರಿಗೆ.
ಖಾರಕ್ ಫೇಮಸ್ ಅಲ್ಲ ಅಂಗಡಿ.
ಏ ಫೇಮಸ್ ಅನ್ನೋದಕ್ಕೆ ಇಲ್ಲಿ ಬಂದಿನಿ ಖಾರ ತಿನ್ನಕ್ಕೆ ಈಗ.
ನೀ ಹಾಕಿ ಭಾಳ ಹಾಕಿದೆ.
ಗುದ್ದಪ್ ಸಾವ್ಕಾರ ಇತ್ತ, ಗುದ್ದಪ್ ಸಾವ್ಕಾರ ಬಂದು ಬಿಲ್.
ಭುಜ. ತೊಗೊಂಡೆ ಹಾಕ್ಕೊಂಡಪ್ಪ.
ಹಾ, ಎಲ್ಲೆಲ್ಲಿ ಎಲ್ಲಿ ಹೇಳ್ತಾರ ಅಲ್ಲಿ ಹಾಕ. ಸಾವುಕಾರ ಏನ್ ಹೇಳ್ತಾರ ಅದನ್ನ ಕೊಡಪ್ಪ. ಉಳ್ಳಾಗಡ್ಡಿ ಹಚ್ಚಿ ಕೊಡೋ. ಉಳ್ಳಾಗಡ್ಡಿ ತುಟ್ಟಾಗ್ಯಾವ ಈಗ, ಯಾವನ ತಿನ್ಬೇಡ್ರಿ ನೀವು ಉಳ್ಳಾಗಡ್ಡಿ.
ಇದು ಹತ್ತಾಗ್ಯಾವ, 10 10 12 ರೂಪಾಯಿ.
ಹೌದಲ್ಲ?
ಮೂರು ತಿಂಗಳು ಇನ್ನೊಂದು ಕನ್ನಡ ಗುದ್ದಪ್ಪ.
ಹೇಳ ಗುದ್ದಪ್ಪ.
ಕೇಟಿ ಕೊಡ, ಕೇಟಿ ಕೊಟ್ಬಿಡ ಅವ್ರಿಗೆ.
ಅಲ್ಲ ಗುದ್ದಪ್ಪ ಸಾವ್ಕಾರ, ಒಬ್ಬ ಖಾರ ಹೇಳು, ಒಂದು ಖಾರ ಅದಕ್ಕೆ ಇದಾರ ಆಗ್ಬೇಕ ಬೇಡ ಅವು.
ಕುಡಿತೀನಿಲ್ಲ. ಇಲ್ಲ, ಆಯ್ತು.
ಏ,
ಉಳ್ಳಾಗಡ್ಡಿ ಐತಿ ನೋಡ, ಉಳ್ಳಾಗಡ್ಡಿ ಚಾ ಹೊಡಿ ಈಗ ಒಂಬತ್ತು.
ಯಾಕೆ ಮಾಡ್ಬೇಡ ಗುದ್ದಪ್ಪ ಸಾವ್ಕಾರ.
ಅದಕ್ಕೆ ಹೇಳಿದ್ನಲ್ಲ, ಗುದ್ದಪ್ಪ ಮಾತು.
ಹಾ, ಏಟ ಮಲ್ಲಪ್ಪ ನಾ ಬಿಲ್?
60 ರೂಪಾಯಿ.
ಬಾ ಒಮ್ಮ.
60 ರೂಪಾಯಿ. ನಂದು ದತ್ತಣ್ಣಂದು ಆಟ ತಗೋ ಈಗ ರೊಕ್ಕನ.
ಯಾರ್ಯಾರು ಎಲ್ಲಾರ್ದು ಹೋದಪ್ಪ.
ಎಲ್ಲಾರ್ದು ಸೇರಿ ಅದ.
ಇಲ್ಲ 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 ಇಲ್ಲ, ತಿಂದು ನಂದು.
ಎಲ್ಲಾರ್ದು.
ಏನ್ ಹೇಳಿರ್ತೀರ ಅದ ಇರ್ತ
ಏ
ನಾ
ಟೀಮ್ನಾಗ ಎಲ್ಲಾರ್ದು ಬರ್ತಾ.
ಇಲ್ಲಪ್ಪ,
ಹೇಳಿದ್ನೆ ನಿಂಗೆ, ನಾ
ಏ
ನಾ ಏನಂದ?
ಹೇಳಿದ್ನೆ ನಿಂಗೆ,
ನಾನು ನಿನಗೆ ಆಟ ಬಾ ಅಂದಿ ನಾನು.
ಏ ಅಲ್ಲೋ, ನನಗ್ ಬಾ ಮತ್ತೆ ಇವ್ರು ಇಂದ್ರ ಇತ್ತಿರಲ್ಲ, ಮತ್ತೆ ಕುಂತಿರ್ತಾರಲ್ಲ, ನಾವೇ ಮಾಡೋಣ.
ನಾ ನಿನಗೆ ಚಾ ಕುಡಿಯಾಕ ನೀನ್ ಒಬ್ಬತ್ನ ಕರ್ದಿನ, ಅವ್ರನ್ನ ಕರ್ದಿ ನಾನು?
ಅಲ್ಲ, ನನ್
ನಾ ಹೇಳಿದ್ನೆ ನಿಂಗೆ,
ನೀ ಕರ್ಕೊಂಬಂದ್ಯಪ್ಪ, ನೀ ಕೊಟ್ಟು ನೀ ಬಾ.
ಏನ ಏನಾತ್ ಕೊಡ, ಹಂಗ ಮಾಡ್ಬೇಡ.
ಕೊಟ್ಕಂಡ್ರ ಕೊಟ್ಕೊಂಡ್ ಬಿಟ್ರ.
ಅದಕ್ಕೆ ಗುದ್ದಪ್ಪ ಗುದ್ದಪ್ಪ ಅಂತ ಕಣ್ಣು ಹತ್ರ ಅಂತ ಎದಕ್ಕೆ ಹೇಳಿದ್ನೆ ನಿನಗೆ?
ಅದ ಕರೆ ನೋಡ, ಬರಬರಿ ಆತ್ ನೋಡಿ, ನಮ್ಗ ಬಿತ್ತು ನೋಡಿ ಹಣೆ ಬರ. ಏನ್ ಕರ್ಮಪ್ಪ ನಮ್ದು.
ಇಂಥವಲ್ಲ ನಾವು.